DSP ಸಾಹೇಬ್ರು ಏನು ಅಂತ ಅನ್ಬೇಡ್ರಿ ಸಾಹೇಬ್ರೆ, ಸಾಹೇಬ್ರಿ ಅಂತ ಹೇಳಿ ನಾನು. ನಾ ಸಾಹೇಬ್ರ ಅಂತ ಕೇಳಿನಿ. ನಾ ಸಾಹೇಬ್ರ ಏನು ಅಂತ ಅನ್ಬೇಡ್ರಿ. ಏನು ಅಂತೀರಿ ನೀವು ಅನ್ಬೇಡ್ರಿ. ನಮ್ ಕೂಡ ವಾದ ಇಲ್ಲ ನಿಮ್ದು, ನಮ್ ಕೂಡ ವಾದ ಇಲ್ಲ. ನೀವು ವಾದ ಮಾಡಕತ್ತೀರಿ, ನೀವು ಮಾಡಬೇಡ್ರಿ, ನೀವು ವಾದ ಮಾಡಬೇಡ್ರಿ. ವಾದ ಪೊಲೀಸರು ನಾವು ವಾದ
ಮೇಡಮ್ ಅವ್ರಿಗೆ ಕೂತ್ ನಾ ಮಾತಾಡೀನಿ.
ಸರ್ ಸ್ವಲ್ಪ ಛತ್ರಿ ಮೇಲ್ ಮಾಡ್ರಿ.
ಮೇಡಮ್ ಏನಂತಾರ, ಅದು ಕೊಡ್ರಿ, ನಾ ಇಮಿಡಿಯೇಟ್ ಮಾತಾಡ್ತೀನಿ.
ಏನ್ ಹೇಳೋದು ಕೇಳಿ.
ಮೇಡಮ್ ಏನಂತಾರ, ಅದು ಕೊಡ್ರಿ, ನಾ ಇಮಿಡಿಯೇಟ್ ಮಾತಾಡ್ತೀನಿ.
ಮಾತಾಡಿದ್ದೀವಿ ನಿನ್ನೆ ನಾವು, ಸರ್ ಶಿಕ್ಷಕರು ಬರ್ತಾರೆ, ಡಿಸಿಯವರು ಬರ್ತಾರೆ, ನೀವು ಬಂದು ಮನವಿ ಸ್ವೀಕರಿಸ್ಬೇಕಂದಾಗ ಅವ್ರು ಆಯ್ತು ಅಂತ ಹೇಳಿದ್ರು. ಮತ್ತೆ ಕರೀರಿ, ಸ್ವಲ್ಪ ಮೀಡಿಯಾ ಬಿಜಿ ಇದ್ದಾರ ಅಂದ್ರೆ ಆಯ್ತಪ್ಪ ನಿಂದಿರ್ತೇವೆ ನಾವು ಅರ್ಧ ತಾಸು 45 ನಿಮಿಷ ನಿಂತಿದ್ದೇವೆ. ನಿಂತರು ಕೂಡ ಅವರು ಒಬ್ಬರು ಭಾಳ ನಾನು ನಮ್ಮ ಜೊತೆ ಸರಿಯಾಗಿ ವ್ಯವಹಾರ ಮಾಡಲಿಲ್ಲ. ಅವ್ರು ಯಾರೋ ಗೊತ್ತಿಲ್ಲ. ಇವತ್ತು ಮಾಡಬಾರ್ದು. ನಾವು ಒಬ್ಬ ಶಿಕ್ಷಕರು ಬಂದಾಗ ಈ ಥರ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ದರ್ಪ ತೋರಿಸ್ತಾರಪ್ಪ ಅಂತಂದ್ರೆ ಇದು ಸರಿಯಲ್ಲ.